ವಾರದಿಂದ ಹೊಂಚು ಹಾಕಿ ಕಾದು ಕೊನೆಗೂ ಮನೆ ಮತ್ತು ಕಾರಿನಲ್ಲಿ ಮೂಟೆಯಲ್ಲಿ ದಾಸ್ತಾನು ಮಾಡಿದ್ದ ಗಾಂಜಾ ಹಾಗೂ ಓರ್ವ ವ್ಯಕ್ತಿಯನ್ನು ಕೆಆರ್ ನಗರ ಅಬಕಾರಿ ಅಧಿಕಾರಿಗಳು ಬಂಧಿಸಿದ್ದಾರೆ.
ಹೇಳಿ. ಒಂದು ಓಪನ್ ಮಾಡಿ, ಓಪನ್ ಮಾಡಕ್ಕೆ ಫ್ಲಾಶ್ ಲೈಟ್ ಇಟ್ಕೋ.
ಚಿಕ್ಕ ಭೇರ್ಯ ಗ್ರಾಮದಲ್ಲಿ ದಾಸ್ತಾನು ಇಟ್ಟಿದ್ದ ಕಾರು, ಓರ್ವ ವ್ಯಕ್ತಿಯನ್ನು ವಶಕ್ಕೆ ಪಡೆಯಲಾಗಿದ್ದು, ಕೆಆರ್ಪೇಟೆ ತಾಲೂಕಿನ ರಜೀಕ್ ಪಾಷಾ ಬಂಧಿತ ಆರೋಪಿ. ವರ್ಷದಿಂದ ಕೆಆರ್ ನಗರ ಮತ್ತು ಸಾಲಿಗ್ರಾಮ ತಾಲೂಕಿನಲ್ಲಿ ಹೆಚ್ಚಾಗಿ ಗಾಂಜಾ ಮಾರಾಟ ಜಾಲ ದೊಡ್ಡದಾಗಿ ಬೆಳೆದಿತ್ತು. ಆದರೆ ಗಾಂಜಾ ಮಾರಾಟ ತಡೆಗಟ್ಟಲು ಪೊಲೀಸ್ ಮತ್ತು ಅಬಕಾರಿ ಅಧಿಕಾರಿಗಳಲ್ಲಿ ನಿರಾಸಕ್ತಿ ಇದರಿಂದ ಲೀಲಾಜಾಲವಾಗಿ ಎಲ್ಲದರಲ್ಲಿ ಯುವಕರ ಕೈಯಲ್ಲಿ ದೊರೆಯುವಂತೆ ಗಾಂಜಾ ಮಾರಾಟಗಾರರು ಯಶಸ್ವಿಯಾಗಿದ್ದರು. ಇದರ ಜೊತೆಗೆ ಡಿಸೆಂಬರ್ ಒಂಬತ್ತರ ರಾತ್ರಿ ಪಟ್ಟಣದ ಮಧುವನಹಳ್ಳಿ ರಸ್ತೆಯ ಟಿ ಮರಿಯಪ್ಪ ಕಾಲೇಜು ಮುಂಭಾಗ ರಾತ್ರಿ ಎಂಟು ಮೂವತ್ತರ ಸಮಯದಲ್ಲಿ ಅಕ್ರಮವಾಗಿ ಗಾಂಜಾ ಮಾರಾಟ ಮಾಡ್ತಾ ಇದ್ದ ಮಾಹಿತಿ ಬಂದ ಮೇರೆಗೆ ದಾಳಿ ಮಾಡಿ ಒಂದು ದ್ವಿಚಕ್ರ ವಾಹನ ಹಾಗೂ ಐವತ್ತೆರಡು ಗ್ರಾಂ ಬೀಜ ಮಿಶ್ರಿತ ಒಣಗಾಂಜಾ ಜಪ್ತಿ ಮಾಡಿ ಫಹದ್ ಮತ್ತು ಜಿಬ್ರಾನ್ ಎಂಬ ಆರೋಪಿಗಳನ್ನು ಬಂಧಿಸಿ ಅವರ ವಿರುದ್ಧ ಎನ್ಸಿಪಿಎಸ್ ಕಾಯ್ದೆ ಅಡಿ ಕೇಸು ದಾಖಲಿಸಿದ್ದಾರೆ. ಜಿಲ್ಲಾ ಅಬಕಾರಿ ಆಯುಕ್ತ ಡಾಕ್ಟರ್ ಮಹಾದೇವಿ ಬಾಯಿ ಹಾಗೂ ಹುಣಸೂರು ಉಪವಿಭಾಗ ಅಧೀಕ್ಷಕ ಎಂಡಿ ಮೋಹನ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ದೊರೆತ ಖಚಿತ ಮಾಹಿತಿ ಆಧರಿಸಿ ಕಾರ್ಯಾಚರಣೆ ನಡೆಸಲಾಗಿದೆ.
ನಡ್ರಿ, ಇಲ್ಲ ನಡ್ರಿ.
ಬ್ರದರ್ ಹೇಳಿ ಹೇಳಿ.
ಬನ್ನಿ ಬನ್ನಿ, ಸರಿಪ ಬನ್ನಿ, ಮಾತಾಡು.
ಒಳಗೆ ಐತೆ ನೋಡಿ, ನಾವು ಊಟ ಮಾಡ್ತೀವಲ್ಲ ಅಲ್ಲಿ.
ಸರಿ, ಒಂದು ನಿಮಿಷ, ಒಂದು ನಿಮಿಷ ಬಿಡಿ ಅಲ್ಲಿ. ಬನ್ನಿ.
ಕೆಳಗಡೆ ಇರೋಲ್ಲ ಇವು ಟ್ಯಾಂಕ್ಗಳು, ಟ್ಯಾಂಕ್ ಟ್ಯಾಂಕ್ಗಳು.
ಬನ್ನಿ ಕೂತ್ಕೊಳ್ಳಿ ಇಲ್ಲಿ. ತಳಿ. ಆ ಕಡೆ ನೋಡಿ. ಹ್ಞೂ ಬಿಡಿ, ಕ್ಲೋಸ್ ಮಾಡಿ. ಹ್ಞೂ ಹ್ಞೂ ಓಕೆ ಮೇಡಮ್. ಹ್ಞೂ.